ಹಾಗೂ ಕರ್ಕಿ ಕುಟುಂಬದ ಎಲ್ಲ ಸದಸ್ಯರೇ, ಹಂಡಿಗಿ ಗುರುಗಳ ಶಿಷ್ಯರೇ, ಪ್ರಶಿಷ್ಯರೇ, ಅಭಿಮಾನಿಗಳೇ, ಇಲ್ಲಿ ನೆರೆದಿರುವ ಎಲ್ಲ ಈ ಸಭೆಯಲ್ಲಿ ಸೇರಿರುವ ಎಲ್ಲ ಮಹಾಜನರೇ, ಮಾತೆಯರೇ, ನಿಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಇದೊಂದು ಭಾವನಾತ್ಮಕ ಕಾರ್ಯಕ್ರಮ.
ನಾ ಹೋಗ್ಲೇನು ಸರ್? ನಡೀತೈತೆ ಅಂದ್ರೆ ಡ್ಯೂಟಿಗೆ ಹೋಗ್ಬೇಕು ಸರ್.
ಬೆಟ್ಟದ ನೀಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತರಿಂದ ಎತ್ತ ಸಂಬಂಧವಯ್ಯ ಅಂತ ಹೇಳ್ತಾರೆ ಅಲ್ಲಮ ಪ್ರಭುದೇವರು.
ಹೊರಗೆ ಹೋಗ್ಬೇಕಂದ್ರೆ ಅಂದ್ರೆ ಮನೆಗೆ ಹೋಗಿ ಡ್ರೆಸ್ ಹಾಕ್ಕೊಂಡು ಹೋಗ್ಬಿಟ್ಟು.
ವಿಜಯಪುರ ಜಿಲ್ಲೆಯ
ಶುರು ಆಗೈತೆ ಸರ.
ಹಂಡಿಗೆಯವರು
ನೀವು ಹೇಳ್ತೀರಿ ಸರ್ ಯಾರು?
ನವಲಗುಂದಕ್ಕೆ ಬಂದರು.
ರವೀಂದ್ರ.
ಅಲ್ಲಿ ಶಂಕರ್ ಕಲಾ ಮಹಾವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ, ಸಾಹಿತಿಗಳಾಗಿ,
ಪ್ರಸಾದ್. ಅವ್ರಿಗೊಂದು ಹೇಳಿ ಸರ್, ಇವ್ರು ಬಂದು ಸನ್ಮಾನ.
ವಿಶೇಷವಾಗಿ ಸಾಹಿತ್ಯ ಸಾಮ್ರಾಟ್ ಎನಿಸಿಕೊಂಡಿರುವ
ಅಂದ್ರೆ ನಾ ಡ್ಯೂಟಿಗೆ ಹೋಗ್ಬೇಕು ಸರ್.
ಪೂಜ್ಯ ಜಚಮಿಯವರ ಬಹಳಷ್ಟು ಪ್ರೀತಿಯ ಶಿಷ್ಯರಾಗಿ ಅವರ ನಡೆದಂಗ ನುಡಿದಂಗ ನಡ್ಕೊಂಡಿರ್ತಕ್ಕಂಥವ್ರು ಡಾಕ್ಟರ್ ಹಂಡಿಗೆಯವರು. ಆ ನಂತರದಲ್ಲಿ ಅವರು ಆಧುನಿಕ ವಚನಗಳನ್ನು ಬರೆಯೋದ್ರ ಜೊತೆಗೆ ಅನೇಕ ಮೌಲಿಕ ಗ್ರಂಥಗಳನ್ನು ರಚನೆ ಮಾಡೋದ್ರ ಜೊತೆಗೆ ಅವರು ನಿವೃತ್ತಿ ಆದಮೇಲೆ ಹುಬ್ಬಳ್ಳಿಗೆ ಬಂದರು. ಇಲ್ಲಿ ಅವರ ಮನೆ ಹೆಸರು ಬಸವ ಬನಸಿರಿ ಅಂತ ಇಟ್ಕೊಂಡ್ರು ಅವರು, ಬಸವ ಬನಸಿರಿ. ಆ ಮೂಲಕ ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ, ಸಾಹಿತ್ಯಿಕವಾಗಿರ್ತಕ್ಕಂಥ ಒಂದು ತತ್ವ ಸಿದ್ಧಾಂತವನ್ನ ಕೊಟ್ಟಿರುವ ಸಂಗಮೇಶ್ ಹಂಡಿಗೆಯವರು ಅವರ ಮಕ್ಕಳಿಗೆ ಮತ್ತು ಮೊಮ್ಮಕ್ಕಳಿಗೆ, ಇಲ್ಲಿ ನಮ್ಮ ಕರ್ಕಿ ಸಾಹೇಬರು ಕುತ್ಕೊಂಡಾರ. ಅವ್ರ ಹಿರಿಯ ಮಗಳು ಶ್ವೇತಾ ಕರ್ಕಿ ಬಹುಶಃ ಮೂರನೇ ಅಥವಾ ನಾಲ್ಕನೇ ಅಂತ ಇದ್ದಾಗನೇ ಕವನಗಳನ್ನು ಬರೀತಿದ್ರು. ಅವ್ರು ನವಲಗುಂದದೊಳಗಿದ್ದಾಗ ನರಗುಂದಕ್ಕ ಕವನ ವಾಚನ ಓದ್ಲಿಕ್ಕೆ ಬರ್ತಿದ್ರು. ಹೀಗಾಗಿ ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಕೊಡ್ತಕ್ಕಂಥ ಕಾರ್ಯ ಹಂಡಿಗೆಯವರು ಮಾಡಿದರು. ಇಲ್ಲಿ ಹುಬ್ಬಳ್ಳಿಯಲ್ಲಿ ಇಲ್ಲಿ ಅನೇಕ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಅವರ ವ್ಯಾಪ್ತಿ ಬಹಳಷ್ಟು ದೊಡ್ಡದಿತ್ತು ಅಂತ ಇಲ್ಲೆಲ್ಲ ಬಹಳಷ್ಟು ಜನ ಇಲ್ಲಿ ಸೇರಿದ್ದೀರಿ.
ಅವ್ರ ವ್ಯಾಪ್ತಿ ಹೆಂಗಿತ್ತು ಅಂತಂದ್ರೆ, ಮೂರು ಸಾಲಿನ ಪದ್ಯದಲ್ಲಿ ಹೇಳ್ಬೇಕಂತಂದ್ರೆ, ಸಿರಹಟ್ಟಿ ದಾರ್ಯಾಗ ಸಿರಿಗಂಧದ ಮರ ಹುಟ್ಟಿ, ತ್ರಿಪದಿ ಕವಿ ಬರೀತಾರೆ ಜನಪದರು, ಸಿರಹಟ್ಟಿ ದಾರ್ಯಾಗ ಸಿರಿಗಂಧದ ಮರ ಹುಟ್ಟಿ ನರಗುಂದಕ ಬೇರೆ ಇಳಿದಾವ, ನರಗುಂದಕ ಬೇರೆ ಇಳಿದಾವ, ಆ ಹೂವ ಯಮನೂರ ಪೀರ್ಯಾಗ ಸುಳಿದಾವ ಅಂತ ಬರೀತಾರೆ. ಬಹುಶಃ ಶಿರಹಟ್ಟಿಗೆ ನರಗುಂದಕ್ಕೆ ನೂರಾರು ಮೈಲು ದೂರದ, ನರಗುಂದದಿಂದ ಯಮನೂರಿಗೆ 50 ಮೈಲ್ ದೂರದ ಶಿರಹಟ್ಟಿ ದಾರ್ಯಾಗ ಶ್ರೀಗಂಧದ ಮರ ಹುಟ್ಟೈತಿ, ನರಗುಂದಕ್ಕೆ ಬೇರೆ ಬಂದಾವ, ಆ ರೆಂಬೆ ಕೊಂಬೆಗಳು ಯಮನೂರಿಗೆ ಬಂದಾವ, ಆ ಯಮನೂರಿನ ಪೀರ್ಸಾಬನ ಮ್ಯಾಗ ಹೂವು ಸುರಿತಾವ ಅಂತ ಜನಪದರು ಆ ಕಾಲದಲ್ಲಿ ಬರೋದು. ಹಾಗೆ ನಮ್ಮ Dr.Sangamesh Handigi ಅವರ ಶಿಷ್ಯರು ಪ್ರಶಿಷ್ಯರು ಇವತ್ತು ಎಷ್ಟು ಎಲ್ಲಿ ಅದಾರೆ ಅಂತಂದ್ರೆ, ದೇಶ ವಿದೇಶದಲ್ಲಿ ಅದಾರೆ ಅಂತಂದ್ರೆ ಸಂಗಮೇಶ್ ಹಂಡಿಗಿ ಅವರ ವೃಕ್ಷ ಅಷ್ಟು ವಿಸ್ತಾರವಾಗಿ ಇದೆ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕು ಅನ್ನುವಂಥದ್ದು. ಹಾಗೆ ನಾನು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಅಂತ ಹೇಳಿದೆ. ಹುಬ್ಬಳ್ಳಿಯಲ್ಲಿ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಶಿವೂರು ಗ್ರಾಮೆಯಲ್ಲಿ ಅನ್ನೋದು ಅವರ ಹೆಸರಿನಿಂದ ಮಾಡಿರ್ತಕ್ಕಂಥ ಪ್ರತಿಷ್ಠಾನ ಇವತ್ತು ಇಲ್ಲಿ ಈ ಪ್ರತಿಷ್ಠಾನದಿಂದ ಡಾಕ್ಟರ್ SK Manjunath ಅವರಿಗೆ ಇವತ್ತು ಪ್ರಶಸ್ತಿ ಪ್ರದಾನ ಆಯಿತು. ಬೆಟ್ಟದ ಮೇಲಿದ್ದಿರತಕ್ಕಂಥ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಸೇರಿದಾಗ ಎಷ್ಟು ರುಚಿ ರುಚಿಯಾಗಿರ್ತದೆ, ತಿನ್ನಲು ಯೋಗ್ಯವಾಗಿರ್ತದೆ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಹಾಗೆ ಸಮುದ್ರದ ಉಪ್ಪಿನ ಹಾಗೆ ಇವತ್ತು ಈ ಪ್ರಶಸ್ತಿ ಪ್ರದಾನ ಸಮಾರಂಭ. ಜೊತೆಗೆ ಹಾಲಿನಲ್ಲಿ ಜೇನು ಸೇರಿದಾಗ ಎಷ್ಟು ಸಿಹಿ ಸಿಹಿಯಾಗಿರ್ತದೆ ಅಂತ ಒಂದು ಕಾರ್ಯವನ್ನ ನಮ್ಮ ಸಂಗಮೇಶ್ ಹಂಡಿಗಿ ಪ್ರತಿಷ್ಠಾನ ಮಾಡಿರೋದು. ಜೊತೆಗೆ ಅವ್ರು ಹೇಳಿದರು, ನಾನು ಅಪರಿಚಿತನಾಗಿ ಬಂದೆ ಪರಿಚಿತನಾಗಿದ್ದೀನಿ ಅಂತ. ಒಂದು ಕಡೆ ಹೇಳ್ತಾರೆ, ಅವ್ರು ಹೇಳಿದ್ರು, ಅವರು ನಾನು ದಕ್ಷಿಣದವನಾಗಿ ಬಂದೆ ಉತ್ತರದವನಾಗಿ ಇದ್ದೀನಿ ಅಂತ ಹೇಳ್ತಾರೆ. ಒಂದ್ ಕಡೆ ಹೇಳ್ತಾರೆ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಚುಂಬಕ ಗಾಳಿ ಬೀಸುತ್ತಿದೆ ಅಂತ ಹೇಳ್ತಾರೆ. ಈ ಸಾಲಿಗೆ ಬಹಳಷ್ಟು ಅನ್ವರ್ಥಕ ಯಾವುದಂತಂದ್ರೆ ಹಂಡಿಗೆಯವರ ಕಾರ್ಯಕ್ರಮ ಅಂತಕ್ಕಂಥದ್ದು. ಇದು ಉತ್ತರದಲ್ಲಿರ್ತಕ್ಕಂಥ ಹುಬ್ಬಳ್ಳಿ, ದಕ್ಷಿಣದಲ್ಲಿರ್ತಕ್ಕಂಥ ತುಮಕೂರು. ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಚುಂಬಕ ಗಾಳಿ ಬೀಸುತ್ತಿದೆ. ಯಾಕೆ ಬೀಸ್ತು ಅಂತಂದ್ರೆ, ಎಸ್ ಕೆ ಮಂಜುನಾಥ್ ಅವರಿಗೆ ಏನು ಪ್ರಶಸ್ತಿ ಕೊಟ್ಟು ಉತ್ತರ ಮತ್ತು ದಕ್ಷಿಣ ಮತ್ತಷ್ಟು ಗಟ್ಟಿಗೊಳಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಈ ಪ್ರತಿಷ್ಠಾನ ಮಾಡಿದೆ ಅನ್ನುವಂಥ ಅವರೊಂದು ಮಾತು ಹೇಳಿದರು. ನಮ್ಮ ಮಾಂತಪ್ಪ ನಂದೂರವರು ಒಂದು ಮಾತು ಹೇಳಿದರು, ನಮ್ಮ ಗಂಗೋಳಿಯವರು ಹೇಳಿದರು. ಏನಂತ, ಸಾಹಿತಿ ಅನ್ನುವಂಥ ಸಾಲಿನಲ್ಲಿ ಬರಲಿಕ್ಕೆ ಏನೇನೋ ಕತೆಗಳನ್ನು ಕವನಗಳನ್ನು ಬರೀತಕ್ಕಂಥವರ ಸಂಖ್ಯೆ ಹೆಚ್ಚಾಗಿದೆ. 86 ಪುಸ್ತಕಗಳು ಬಂದಿದ್ದು, 86ರಲ್ಲಿ 60 ನಮ್ಮ ವೀರೇಶ್ ಹಂಡಿಗಿಯವರು ಎತ್ತಿಟ್ಟರು, ಮುಂದೆ 20 ಉಳಿದವು. ಆ 20ರಲ್ಲಿ 3 ಆಯ್ಕೆ ಆದವು, 3ರಲ್ಲಿ ಇದು ಆಯ್ಕೆ ಆಯ್ತು, 3ರ ನಂತರ ಮತ್ತೆ 2 ಬಿಟ್ಟು ಇದು ಆಯ್ಕೆ ಆಯ್ತು ಅಂತ ಹೇಳಿದರು. ಇದನ್ನೆಲ್ಲ ನಂದೂರವರು ಹೇಳಿದರು. ಹಾಗೆ ಆ ಮಾತುಗಳನ್ನು ನಮ್ಮ ಗಂಗೋಳಿಯವರು ಸಾಹಿತಿಗಳಾಗೋದ್ರ ಸಲುವಾಗಿ ನಾವು ಅಕ್ಷರಗಳನ್ನು ಕಟ್ಟಬಾರದು, ಸಾಮಾಜಿಕವಾಗಿರ್ತಕ್ಕಂಥ ಸಮಾಜದಲ್ಲಾಗಿರ್ತಕ್ಕಂಥ ಮೌಲ್ಯಗಳನ್ನು ಬಿತ್ತತಕ್ಕಂಥ ಸಾಹಿತ್ಯ ನಮ್ದಿರಬೇಕು. ನಮ್ಮ ಸಾಹಿತ್ಯ ಮನವನ್ನು ಅರಳಿಸುವಂಥ ಸಾಹಿತ್ಯ ಇರಬೇಕು, ಮನವನ್ನು ಕೆರಳಿಸುವಂಥ ಸಾಹಿತ್ಯ ಇರಬಾರ್ದು. ಅಂಥ ಸಾಹಿತ್ಯ ನಮಗೆ ಇವತ್ತು ಬೇಕಾಗ್ಯದ. ಅದಕ್ಕಾಗಿ ಅವರು ಪ್ರಶಸ್ತಿ ಪುರಸ್ಕೃತರು ಹೇಳ್ತಾರ, ನಾನು ಕವಿ ಆಗಬೇಕು ಅಂತ ಈ ಕವಿತೆಯನ್ನು ಬರೀಲಿಲ್ಲ, ಈ ಕವನ ಸಂಕಲನವನ್ನು ಬರೀಲಿಲ್ಲ, ನನ್ನ ಆತ್ಮವಿಮರ್ಶೆ ಮಾಡಿಕೊಳ್ಳೋದಕ್ಕೆ ನಾನು ಬರದೆ ಅಂತ.
ಸರ್, ಇವರಿಂದ ಬೇಡ ಅಂದರು ಸರ್, ಮಾಡ್ರಲ್ಲ ನೀವು ಬೇಡ ಅಂದರು. ಅಯ್ಯೋ, ಸುತ್ತ ಹೋಗಲ್ಲ. ಆಯ್ತು,
ಬೆಂದು ಬೇಂದ್ರೆಯಾದ ಅಂತ ನಾವು ಕೇಳ್ತೇವೆ. ಕವಿ ಅನ್ನವ ತನ್ನ ಮನಸ್ಸಿಗೆ ಕಷ್ಟನೇ ಇರಲಿ ಸುಖನೇ ಇರಲಿ ತನ್ನ ಅನುಭವವನ್ನು ಹಂಚಿಕೊಳ್ತಾನೆ. ಮನುಷ್ಯನ ಒಂದು ಮನಸ್ಸು ಹೇಗೆ ಅಂತಂದ್ರೆ ಅನಂತ ಭಾವಗಳ ಅಕ್ಷಯ ಪಾತ್ರೆ ಅಂತ ಕರಿತೀವಿ ನಾವು. ಮನುಷ್ಯನ ಭಾವ ಅನಂತ ಪಾತ್ರೆಗಳ ಅಕ್ಷಯ ಪಾತ್ರೆ ಅಂತ. ಅಕ್ಷಯ ಪಾತ್ರೆ ಅವರ ಭಾವನೆ ಅಕ್ಷಯ ಪಾತ್ರೆ ಅಂತ ಇರುವವರು ಯಾರಂತಂದ್ರೆ ನಮ್ಮ ಡಾಕ್ಟರ್ ಎಸ್ ಕೆ ಮಂಜುನಾಥ್ ಅವರು ಅನ್ನುವಂಥದ್ದು. ಅಂತಹ ಅನಂತ ಭಾವಗಳ ಅಕ್ಷಯ ಪಾತ್ರೆ ಅಂತಿರ್ತಕ್ಕಂಥವ್ರು ಅವ್ರು ಹೇಳ್ತಾರ, ನಾನು ಕವಿ ಆಗಬೇಕು ಅಂತ ಬಹಳ ದೊಡ್ಡ ಸ್ಥಿತಿಯಿಂದ ಇದನ್ನು ಬರೀಲಿಲ್ಲ, ನನ್ನ ಆತ್ಮವಿಮರ್ಶೆ ಮಾಡಲಿಕ್ಕೆ ನಾನು ಬರೆದಿದ್ದೀನಿ ಅಂತ. ಶಿವರುದ್ರಪ್ಪನವರು ಒಂದು ಕಡೆ ಹೇಳ್ತಾರೆ, ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ ಅಂತ ಹೇಳ್ತಾರೆ.
ಏನು ಹೇಳ್ತಾರೆ ಅಂತಂದ್ರೆ, ಅವ್ರು ಕೇಳ್ತಾರೆ ಇವ್ರು ಕೇಳ್ತಾರೆ ಅಂತ ನಾ ಹಾಡೋದಿಲ್ಲ, ನನಗೆ ಹಾಡೋದು ಅನಿವಾರ್ಯ ಆಗೈತಿ, ನನ್ನ ಕೆಲಸ ಐತಿ, ನನ್ನ ಕರ್ಮ ಐತಿ, ಅದಕ್ಕೆ ನಾ ಹಾಡ್ತೀನಿ. ಮತ್ತೆ ಹೇಳ್ತಾರ, ಯಾರು ಕಿವಿ ಮುಚ್ಚಿದರು ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ ಅಂತ ಹೇಳ್ತಾರೆ. ಹಾಗೆ ಇವತ್ತು ಅವರು ಒಳ್ಳೆ ಕವನ ಸಂಕಲನವನ್ನು ಬರೆದ್ರು, ಇಂತಹ ಪ್ರಶಸ್ತಿಗೆ ಭೂಷಿತರಾದರೂ ಅವ್ರೇನು ಹೇಳಿದರು, ನಾನು ದೊಡ್ಡವನಲ್ಲ, ಈ ವೇದಿಕೆ ಮೇಲೆ ಇದ್ದಿರ್ತಕ್ಕಂಥವ್ರು ಭಾಳ ದೊಡ್ಡವರು ಅದಾರ, ಈ ಪ್ರಶಸ್ತಿ, ಈ ಪುಸ್ತಕ ಈ ಪ್ರಶಸ್ತಿಗೆ ಆಯ್ಕೆ ಆದಮೇಲೆ ವೀರೇಶ್ ಹಂಡಿಗಿ ಅವರು ನನಗೆ ಮಾತನಾಡಿದರು, ನಾನು ಕಳಿಸೀನಿ ಇಲ್ಲ ಬಿಟ್ಟಿನಿ ಗೊತ್ತಿಲ್ಲ ಅಂತ. ಮನುಷ್ಯ ಇಂಥವೆಲ್ಲ ನೆನಪಾರಬೇಕು. ಕಳಿಸಿದ ಮೇಲೆ ಏನಾಯಿತು ಏನಾಯಿತು ಅನ್ನುವಂಥ ಗೋಜಿಗೆ ಹೋಗದೇ ಅವರು ಆರಾಮಿದ್ರು. ಅವರ ಅಕ್ಷರಗಳಲ್ಲಿ, ಅವರ ಅಕ್ಷರಕ್ಕೆ, ಅವರ ಸಾಹಿತ್ಯಕ್ಕೆ ಶಕ್ತಿ ಅಂತದ ಅನ್ನೋದಕ್ಕೆ 2 ತಿಂಗಳ ನಂತರ ಅವು ಈ ಪ್ರಶಸ್ತಿಗೆ ಅವರು ಆಯ್ಕೆಯಾದರು, ಅವರ ಪುಸ್ತಕ ಆಯ್ಕೆಯಾಯ್ತು. ಅವರು ಮೊದಲು ನಾನು ಕಳಿಸಿನೇನ್ರಿ ಪುಸ್ತಕ ಅಂತ ಕೇಳಿದರು ಅಂತಂದರೆ ಆ ಮನುಷ್ಯ ಅವನಲ್ಲಿರ್ತಕ್ಕಂಥ ಕಿಂಕರತ್ವ ನಮಗೆಲ್ಲ ತೋರಿಸ್ತದೆ ಅನ್ನುವಂಥ. ಕುವೆಂಪು ಒಂದು ಕಡೆ ಅಂತಾರೆ, ಮೂಡುವನು ರವಿ ಮೂಡುವನು, ಏರುವನು ಏರುತ್ತ ಏರುತ್ತ ಸಣ್ಣವನಾಗಿ ಕಾಣುವನು ಅಂತ ಹೇಳ್ತಾರೆ. ರವಿ ಮೂಡಿದಾಗ ಬಹಳ ದೊಡ್ಡವನಾಗಿರ್ತಾನೆ, ಹೊತ್ತು ಏರ್ದಂಗ ಸೂರ್ಯ ಮೇಲೆ ಏರ್ತಾನೆ, ಮಧ್ಯಾಹ್ನ 12 ಗಂಟೆಗೆ ನೆತ್ತಿ ಮೇಲೆ ಸೂರ್ಯ ಬಂದಿರ್ತಾನೆ, ಪ್ರಖರವಾಗಿರ್ತಕ್ಕಂಥ ಕಿರಣಗಳಿರ್ತಾವ, ಆದರೂ ಸೂರ್ಯ ದೊಡ್ಡವಾಗಿರೋದಿಲ್ಲ, ಸಣ್ಣವಾಗೇ ಕಾಣ್ತಾನೆ. ಅದಕ್ಕೆ ನಾವೇನೇ ಎಂಥ ಆಸ್ತಿ ಅಂತಸ್ತು ದೊಡ್ಡವರಾದರೂ ಸಹಿತ ನಮ್ಮಲ್ಲಿ ಕಿಂಕರತ್ವ ಸ್ವಭಾವ ಇರಬೇಕು ಅಂತ ಕಿಂಕರತ್ವ ಸ್ವಭಾವವನ್ನು ಹೊಂದಿರತಕ್ಕಂಥ ಡಾಕ್ಟರ್ SK Manjunath ಅವರು ಈ ಪ್ರಶಸ್ತಿಯನ್ನು ಭಾಳಷ್ಟು ಭಾವನಾತ್ಮಕವಾಗಿ, ಭಾಳ ತಾವು ಒಳ್ಳೆ ಮನಸ್ಸಿನಿಂದ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಇಲ್ಲಿ ಸಲ್ಲಿಸ್ತೇನೆ ಅನ್ನುವಂಥದ್ದು. ಅಂತಹ ಒಂದು ಕಾರ್ಯ ನಮ್ಮ SK Manjunath ಅವರು ಇನ್ನು ಬರುವ ದಿನಮಾನದಲ್ಲಿ ಅವರ ಸಾಹಿತ್ಯ ಹೆಂಗಿರ್ಬೇಕಂತಂದ್ರೆ, ತುಮಕೂರು ಅಂತಂದ್ರೆ ಕಲ್ಪವೃಕ್ಷದ ನಾಡು ಅಂತ ಕರಿತೀವಿ ನಾವು. ಅಲ್ಲಿ ತೆಂಗು ಭಾಳ ಹೇರಳವಾಗಿ ಅಲ್ಲಿ ಬೆಳೀತದೆ. ಇವತ್ತು ತೆಂಗಿನ ಎಣ್ಣೆ ಎಲ್ಲ ಆ ಕಡೆಯಿಂದನೇ ಬರ್ತದ. ಆ ಕಲ್ಪವೃಕ್ಷ ಅಂತ ಕರೀತಾರೆ. ಅದು ಯಾವುದು ಎಲ್ಲ ವಸ್ತು ಉಪಯೋಗನೇ ಅದರದ್ದು, ಯಾವುದು ಉಪಯೋಗ ಇಲ್ಲ ಅನ್ನುವಂಗಿಲ್ಲ. ಅಂತ ಅವರ ಸಾಹಿತ್ಯ ಇವತ್ತು ಕವನ ಇರ್ಬೋದು, ಕತೆ ಇರ್ಬೋದು, ಪ್ರಬಂಧ ಇರ್ಬೋದು, ಚರಿತ್ರೆ ಇರ್ಬೋದು, ಕಾದಂಬರಿ ಇರ್ಬೋದು, ಅವೆಲ್ಲವುಗಳು ಈ ಸಮಾಜದ ಒಳ್ಳೆಯ ಉಪಯುಕ್ತತೆ ಬರೋದರ ಜೊತೆಗೆ ಲೋಕದ ಏನು ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಸಾಹಿತ್ಯ ಅವರಿಂದ ಮೂಡಿ ಬರಲಿ. ಈ ಪ್ರಶಸ್ತಿಯನ್ನು ಯಾರಿಗೆ ಅರ್ಪಿಸಿದ್ರು ಅವರು ಅಂದ್ರೆ, ಈ ಕವನವನ್ನು ಓದಿ ಅವ್ರಿಗೆ ಯಾರು ಮೊದಲು ಅಭಿನಂದನೆ ಹೇಳ್ಯಾರ ಅವರಿಗೆ ಈ ಪ್ರಶಸ್ತಿ ಅರ್ಪಣೆ ಅಂತ ಹೇಳಿದ್ರು. ಅವರ ವಿದ್ಯಾರ್ಥಿಗಳಿಗೆ, ಅವರ ಶಿಷ್ಯರಿಗೆ ಪ್ರಶಸ್ತಿ ಅರ್ಪಣೆ ಅಂತ ಹೇಳಿದರು. ಅಂತಹ ಒಂದು ಸಮರ್ಪಣಾ ಭಾವದ ಒಬ್ಬ ಏನು ಇಂತಹ ಒಬ್ಬ ಸಾಹಿತಿಗಳಿಗೆ ಈ ಪ್ರಶಸ್ತಿ ಪ್ರದಾನ ಮಾಡಿದ್ದು ಬಹಳ ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬರುವ ದಿನಮಾನದಲ್ಲಿ ಇಂಥ ಅನೇಕ ಪ್ರಶಸ್ತಿಗಳು ಬರಲಿ.
ಮಾಂತಪ್ಪ ಇವರು ಸೋಮವಾರ
ಅವರ ಮೂಲಕ ಕನ್ನಡದ ಭುವನೇಶ್ವರಿಗೆ, ಈ ಕನ್ನಡ ಸಾರಸ್ವತ ಲೋಕಕ್ಕೆ ಅನೇಕ ಸಾಹಿತ್ಯಿಕವಾಗಿರ್ತಕ್ಕಂಥ ಮೌಲಿಕ ಗ್ರಂಥಗಳನ್ನು ಅವರು ಭುವನೇಶ್ವರಿ ಮುಡಿಗೆ ಏರಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸಂಗಮೇಶ್ ಹಂಡಿಗೆಯವರು ಬಹಳ ಸರಳರು, ಸಾತ್ವಿಕರು.
ಯಾರ್ದು ಎಸ್.ಕೆ. ಮಂಜುನಾಥ್ ಪುಸ್ತಕ ಕೊಡ್ಬೇಕಂತ ನೋಡಿ, ಯಾರ್ದು ನಂದು ಬಿಟ್ಟು.
ಅವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಏನು ಬಸವಣ್ಣವ್ರು ಹೇಳ್ಯಾರ, ಆ ಮಾತಿಗೆ ಬಹಳಷ್ಟು 100ಕ್ಕೆ 100 ಯಾರು ಸಾಕ್ಷಿ ಅಂದ್ರೆ ನಮ್ಮ ಸಂಗಮೇಶ್ ಹಂಡಿಗೆ ಅವರೇ ಸಾಕ್ಷಿ ಅನ್ನುವಂಥ. ಅವರು ಬಹಳ ಮೇರು ಪರ್ವತ ಇದ್ರು. ಅವರು ಸಾಹಿತ್ಯದ ಮೇರು ಪರ್ವತ ಯಾರು ಅಂದ್ರೆ ಡಾಕ್ಟರ್ ಸಂಗಮೇಶ್ ಹಂಡಿಗೆ ಅವರು ಇದ್ರು. ಆದರೂ ಸಣ್ಣವ್ರ ಜೊತೆಗೆ ಸಣ್ಣವರಾಗಿ, ದೊಡ್ಡವ್ರ ಜೊತೆಗೆ ದೊಡ್ಡವರಾಗಿ, ಸಾಹಿತಿಗಳಿಗೆ ಸಾಹಿತಿಯಾಗಿ, ಶಿಕ್ಷಕರ ಜೊತೆಗೆ ಶಿಕ್ಷಕರಾಗಿ ತಮ್ಮ ಜೀವನವನ್ನ ನಡೆಸಿರ್ತಕ್ಕಂಥವ್ರು ಸಂಗಮೇಶ್ ಹಂಡಿಗೆಯವರು. ನಮ್ಮ ಯಾವಗಲ್ಲಿನ ಬಾಲಕವಿ ಯಲ್ಲಪ್ಪ ಹಲ್ಕುರ್ಕಿಯವರು ವಚನ ಸಂಗಮೇಶ ಅಂತ ಹೇಳಿನೇ ತಮ್ಮ ಗುರುಗಳನ್ನು ಕುರಿತು ಒಂದು ಸಾವಿರಾರು ವಚನಗಳನ್ನು ಸೇರಿಸಿ ಒಂದು ಪುಸ್ತಕನ ಬರೀತಾರೆ, ವಚನ ಸಂಗಮೇಶ ಅಂತ. ಹಾಗೆ ಆ ವಚನ ಸಂಗಮೇಶ ಅಂತಕ್ಕಂಥ ಪುಸ್ತಕವನ್ನ ಯಾವಗಲ್ಲಿನ ಯಲ್ಲಪ್ಪ ಹಲ್ಕುರ್ಕಿಯವರು ಬರೀತಾರೆ. ಅವರ ಸಂಪರ್ಕ ಎಷ್ಟಿತ್ತು ಅಂತಂದ್ರೆ, ಅವರು ಸಂಗಮೇಶ ಪ್ರಿಯ ಅಂತ ಹೇಳಿನೇ ಬರ್ಕೊಂತಿದ್ರು. ಅಂತಹ ಒಂದು ಒಳ್ಳೆ ಗುರುಗಳು, ವಚನವನ್ನ ಬರೀತಕ್ಕಂಥ ಒಬ್ಬ ಯೋಗ್ಯ ಗುರುಗಳು, ಒಬ್ಬ ಯೋಗ್ಯ ಶಿಷ್ಯ ಅಂತ. ನೀವೆಲ್ಲ ಗಿಲಗಂಚಿ ಗುರುಸಿದ್ದಪ್ಪನವ್ರ ಹೆಸರು ಕೇಳಿ. ಆ ಗಿಲಗಂಚಿ ಗುರುಸಿದ್ದಪ್ಪನವರು ಅರ್ಟಾಳ್ ರುದ್ರಗೌಡರು ಮೊಟ್ಟ ಮೊದಲು ಅವರು ಏನು ಮಾಡಿದರು ಅಂತಂದರೆ ಜಿ ಎ ಹೈಸ್ಕೂಲನ್ನು ಬೆಳಗಾವಿಯಲ್ಲಿ ಪ್ರಾರಂಭ ಮಾಡ್ತಾರೆ. ಅರಟಾಳ್ ಗಿಲಗಂಚಿ ಅನ್ನುವಂಥ ಹೆಸರಿನ ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಅವರು ಆ ಕಾಲದಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಿರ್ತಕ್ಕಂಥವ್ರು ಈ ಸಮಾಜದ ಓರೆ ಕೋರೆಗಳನ್ನು ತಿದ್ದಲಿಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಆ ಗಿಲಗಂಚಿ ಗುರುಸಿದ್ದಪ್ಪ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಒಬ್ಬ ವಿದ್ಯಾರ್ಥಿ ಅವ್ರ ಹತ್ರ ಹೋಗ್ತಾನೆ, ನಾನು ಮುಂಬೈಗೆ ಹೋಗಬೇಕಾಗ್ಯದ ಉನ್ನತ ವ್ಯಾಸಂಗಕ್ಕಾಗಿ, ನನಗೊಂದಿಷ್ಟು ಸಹಾಯ ಮಾಡಬೇಕು ಅಂತ ಹೇಳಿದರು. ಅವರು ಗುರುಸಿದ್ದಪ್ಪನವರು ಅನುಗ್ರಹಸ್ಥರಿದ್ದರು, ಪ್ರಸಾದ ಕೂತ್ಕೊಂಡಿದ್ರು. ಕೂತ್ಕೊಂಡು ದೊಡ್ಡದು ಪ್ರಸಾದದ ಬಟ್ಟಲದ ಮೇಲೆ ಅಡ್ಡನಿಗೆ ಅಂತ, ಈಗ ಅಡ್ಡನಿಗೆ ಅಂದ್ರೆ ಗೊತ್ತಿಲ್ಲ ಯಾರಿಗೆ, ಅಡ್ಡನಿಗೆ ಅಂತ ಇರ್ತಿದ್ವು ಅವಾಗ, ಹಿತ್ತಾಳೆಯಿಂದ ಇರ್ತಿದ್ವು. ಅದಕ್ಕೆ ಮೂರು ಕಾಲು, ಅದರ ಮೇಲೆ ಒಂದು ವೃತ್ತಾಕಾರದ ವಸ್ತು ಇರ್ತಿತ್ತು, ಅದರ ಮೇಲೆ ಇಟ್ಕೊಂಡು ಪ್ರಸಾದ ಮಾಡ್ತಿದ್ರು ಅಡ್ಡನಿಗೆ ಅಂತ. ಈಗ ಅಡ್ಡನಿಗೆ ಅನ್ನೋ ವಿಳಾಸ ಅಷ್ಟೇ ಉಳ್ದಾವ, ಅಡ್ಡನಿಗೆ ಇಲ್ಲಿ. ಅಂದ್ರೆ ಆ ಕಾಲದಲ್ಲಿ ಅವ್ರು ಅಡ್ಡನಿಗೆ ತಯಾರು ಮಾಡ್ತಿದ್ರಂತ, ಅದಕ್ಕೆ ಅಡ್ಡನಿಗೆ ಅಂತ ಅದ ಹೆಸರು ಉಳ್ದಾವ. ಆ ಅಡ್ಡನಿಗೆ ಮೇಲೆ ಪ್ರಸಾದ ಬಟ್ಲವನ್ನು ಇಟ್ಕೊಂಡು ಪ್ರಸಾದ ಮಾಡಾಕತ್ತಿದ್ರು ಅವ್ರು. ಇವ ಆವಾಗ ಹೋದ ವಿದ್ಯಾರ್ಥಿ, ನನಗೆ 16 ರೂಪಾಯಿ ಕಡಿಮೆ ಬಿದ್ದಾವ ಕೊಡ್ರಿ ಅಂದ. ಅವ್ರಂದ್ರು, ನೋಡಪ್ಪ ನನಗಿರೋ ತಿಂಗಳಿಗೆ ನಾ 18 ರೂಪಾಯಿ ಪಗಾರ ಐತಿ, ಎಲ್ಲಿ ಉಳಿಬೇಕು, ಉಳಿಯೋದಿಲ್ಲ ಅಂದ್ರು ಅವ್ರು. ಆ ಕಾಲ ಹಂಗಿತ್ತದು. ಅವ ಸ್ವಲ್ಪ ಮಾನಸಿಕವಾಗಿ ಆ ವಿದ್ಯಾರ್ಥಿ ಜರ್ಜರಿತನಾದ. ಅವಾಗ ಹೇಳ್ತಾರವರು, ಮುಂದಿನ ವರ್ಷ ನಿನಗೆ ಕೊಡ್ತೀನಪ್ಪ, ಆಮೇಲೆ ಓದಿ ಅಂತ ಅಂದ್ರು. ಅವ ಭಾಳ ಮಾನಸಿಕವಾಗಿ ನೊಂದ್ಕೊಂಡು ಹೊರಗೆ ಹೋದ. ಇವ್ರ ಪ್ರಸಾದ ಮುಗೀತು. ಅವ್ರ ಮೇಲೆ ಎದ್ರು, ಬರಿ ಮೇಲೆ ಕುತ್ಕೊಂಡಿದ್ರು. ಕೊರಳೊಳಗೆ ಲಿಂಗಯ್ಯ ಇದ್ದ, ಬಂಗಾರದ ಗುಣಗಡಿಗೆ ಒಳಗೆ ಲಿಂಗಯ್ಯನ ಇಟ್ಕೊಂಡಿದ್ರು. ಹಿಂಗೇನು ಬೈಕ್ ಕೇಳಬೇಕು ಅನ್ನೋದಿಗೆ ಎದಿಗೆ ಬಡೀತದ ಲಿಂಗಯ್ಯ, ಗುಣಗಡಿಗೆ ಬಡೀತು. ಆ ಗಿಲ್ಗಂಚಿ ಗುರುಸಿದ್ದಪ್ಪ ಅಂತಾರ, ಏನು ಅರಿವು ಹೇಳಿ ನಾನು, ನನಗೆ ಅರಿವು ಕೊಟ್ಟೆಪ್ಪ ಲಿಂಗಯ್ಯ ನೀನು, ಆ ಹುಡುಗ ಹಣ ಕೇಳಕ್ಕೆ ಬಂದಿದ್ದ, ನನಗೆ ಕೊಡಾಕಿಲ್ಲ ಅಂತಂದೆ, ನೀನು ಅರಿವು ಕೊಟ್ಟಿಲ್ಲ ಅಂತ ಹೇಳಿ ಆ ಲಿಂಗವನ್ನು ವಸ್ತ್ರದಲ್ಲಿ ಕಟ್ಟಿಕೊಂಡು ಆ ಗುಣಗಡಿಗೆಯನ್ನು ಎಡಗೈಯಾಗಿ ಹಿಡಿದು ಬರಿ ಮೇಲೆ ಓಡ್ ಹೊಂಟ್ರು ಯಾರು? ಗಿಲ್ಗಂಚಿ ಗುರುಸಿದ್ದಪ್ಪನವ್ರು. ಆ ಓಣಿಯಲ್ಲಿ ಇರ್ತಕ್ಕಂಥ ಜನ ಅಂದರು, ಗುರುಸಿದ್ದಪ್ಪನವ್ರು ಯಾಕೆ ಓಡ್ ಹೊಂಟಾರ, ಯಾಕೆ ಓಡ್ ಹೊಂಟಾರ ಅಂದರು. ಆ ಹುಡುಗ ಮುಂದೆ ಹೋಗಿ ಹಿಡಿದ್ರು ಅವ್ರು.
ಬಾರಪ್ಪ ಇಲ್ಲಿ, ನಾನು ಅರಿವು ತಪ್ಪಿದ್ದೆ, ಲಿಂಗಯ್ಯ ನನಗೆ ಅರಿವು ಕೊಟ್ಟನ, ಈ ಗುಣಗಡಿಗೆ ತಗೋ, ಇದನ್ನು ಮಾರು, ಎಷ್ಟು ದುಡ್ಡು ಬರುತ್ತೆ ತಗೋ, ಚಲೋ ಓದು ಅಂತಂದ್ರು. ಆ ಗುಣಗಡಿಗೆ ತಗೊಂಡು ಹೋಗಿರ್ತಕ್ಕಂಥ ವಿದ್ಯಾರ್ಥಿ ಭಾಳ ಎತ್ತರ ಮಟ್ಟಕ್ಕೆ ಬೆಳೆದ. ಅಂತಹ ಒಬ್ಬ ಏನು ಅಂತಂದ್ರೆ ತ್ಯಾಗಿ ಶಿಕ್ಷಕರು ನಮ್ಮ ಈ ನಾಡಿನಲ್ಲಿ ಆಗಿ ಹೋದ್ರಂತೇಳಿ ನಾವು ನೀವೆಲ್ಲ ಮನುಷ್ಯತ್ವದಿಂದ ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ವ್ಯಕ್ತಿತ್ವವನ್ನ ಗಿಲಗಂಚಿ ಗುರುಸಿದ್ದನಪ್ಪನವರ ಏನಿದನ್ನ ದೃಷ್ಟಾಂತ ಹೇಳಿದ್ರೆ, ಗಿಲಗಂಚಿ ಗುರುಸಿದ್ದಪ್ಪನವರಂತೆಯೇ ಅವರು ಬಂಗಾರದ ಮನಸ್ಸನ್ನ ಕೊಡೋದ್ರ ಜೊತೆಗೆ ಬಂಗಾರದ ಸಾಹಿತ್ಯವನ್ನ, ಬಂಗಾರದಂಥ ಅಕ್ಷರಗಳನ್ನ ಸಾವಿರಾರು ವಿದ್ಯಾರ್ಥಿಗಳಿಗೆ ಕಟ್ಟಿಕೊಟ್ಟಿರ್ತಕ್ಕಂಥವ್ರು ಇವರು. ಆಧುನಿಕ ಗಿಲಗಂಚಿ ಗುರುಸಿದ್ದಪ್ಪನವರು ಯಾರಂತಂದ್ರೆ ನಮ್ಮ ಡಾಕ್ಟರ್ ಸಂಗಮೇಶ್ ಹಂಡಿಗೆ ಅವರು ಆ ಒಂದು ಸಾಲಿಗೆ ಸೇರ್ತಕ್ಕಂಥವ್ರು. ಅಂಥವರ ಪ್ರತಿಷ್ಠಾನದ ಮೂಲಕ ಈ ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಗದಗಿನ ನಮ್ಮ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಆ ನಂತರ ಸದ್ಯದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಇವತ್ತು ಈ ನಾಡಿನಲ್ಲಿ ಎಷ್ಟು ಮಠ ಮಾನ್ಯಗಳದಾವ, ಎಲ್ಲ ಮಠಗಳು ಸಂಗಮೇಶ್ ಹಂಡಿಗೆ ಅವರು ಹೋದ ಮೇಲೇ ಅವು ಪೂರ್ಣ ಆಗ್ಯಾವ ಅಂತ ನಾನು ಅನ್ಕೊಂತೀನಿ. ಎಲ್ಲ ಮಠಗಳಿಗೆ ಅವ್ರು ಹೋಗೋದು, ಎಲ್ಲ ಸ್ವಾಮಿಗಳು ಭೇಟಿ, ಎಲ್ಲ ಮಠದ ಚರಿತ್ರೆಗಳು ಅವ್ರು ಭಾಳಷ್ಟು ಮುನ್ನುಡಿ ಬರೆದು ಕೊಡ್ರಿ, ಬೆನ್ನುಡಿ ಬರೆದು ಕೊಡ್ರಿ, ಸಂದೇಶ ಬರೆದು ಕೊಡ್ರಿ ಅಂತಂದ್ರೆ ಅವರು ಗದ್ಯ ರೂಪದಲ್ಲಿ ಬರೆಯೋದು ಕಡಿಮೆ. ಅವರೆಲ್ಲ ಪದ್ಯ ರೂಪದಲ್ಲೇ, ಅವು ಕವನದ ವಚನದ ರೂಪದಲ್ಲಿನೇ ಅವನು ಬರೆದು ಕೊಡ್ತಿದ್ರು ಅನ್ನುವಂಥದ್ದು ಅನೇಕ ಪುಸ್ತಕಗಳಿಗೆ ನಾನು ಬರೆಸಿರ್ತಕ್ಕಂಥವ, ಅನೇಕ ಸಲ ಅವ್ರು ಭೇಟಿಯಾಗಿರ್ತಕ್ಕಂಥವ, ಅನೇಕ ಸಲ ನಮ್ಮ ಮಠಕ್ಕೆ, ತೋಂಟದಾರ್ಯ ಮಠಕ್ಕೆ, ಎಲ್ಲ ಮಠಗಳ ಸಂಪರ್ಕವನ್ನು ಹೊಂದಿರತಕ್ಕಂಥವರು ಡಾಕ್ಟರ್ ಸಂಗಮೇಶ್ ಹಂಡಿಗೆಯವರು. ಅವರು ಬಸವ ತತ್ವದ ಮೇಲೆ, ಸಾಹಿತ್ಯದ ಮೇಲೆ, ಲಿಂಗಾಯತ ಧರ್ಮದ ಮೇಲೆ, ಜೊತೆಗೆ ಎಲ್ಲ ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ ಇತ್ತು. ಅವರು ಎಲ್ಲರನ್ನ ಪ್ರೀತಿ ಮಾಡ್ತಿದ್ರಂತೇಳಿ ಕಾಕತಾಳಿ ಅನ್ನೋ ಹಾಗೆ ಈ ವರ್ಷ ನಮ್ಮ ವಲ್ಯಪ್ಪನವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದಕ್ಕೆ ಅವರ ಪ್ರತಿಷ್ಠಾನದಾಗ ಸನ್ಮಾನ ಆಕೈತಿ ಅಂತಂದ್ರ ಖರೆ ಖರೆ ನಮ್ಮ ಹಂಡಿಗೆ ಅವ್ರು ಹೆಂಗೆ ಬದುಕಿದ್ರು ಅನ್ನೋದಕ್ಕೆ ವಲ್ಯಪ್ಪನವ್ರಿಗೆ ಇವತ್ತು ಸನ್ಮಾನ ಆಗಿದ್ದ ಸಾಕ್ಷಿ ಅನ್ನುವಂಥ ಅವ್ರು ಹೇಳಿದರು. ನಾನು ದರ್ಜೆಯಾಗಿದ್ದೆ, ರಾಟಿ ಹೊಲಿತಿದ್ದೆ ಖರೆ, ಅವ್ರು ಹೋಗುವಾಗ ನಾನು ಮಾತಾಡಿಸ್ತಿದ್ರು, ಕೈ ಮಾಡ್ತಿದ್ರು, ಆರಾಮದೇನಪ್ಪ ಅಂತ ಕೇಳ್ತಿದ್ರು. ಅವ್ರದ್ದು ಎಷ್ಟು ದೊಡ್ಡ ಮನಸ್ಸಂದ್ರೆ ಅವ್ರ ಆಶೀರ್ವಾದದ ಕೈ, ಅದು ಕೈ ನನ್ನ ತಲೆ ಮೇಲೆ ಇರ್ತಿತ್ತು. ಅವ್ರ ಆಶೀರ್ವಾದದಿಂದ ನಾ ದೊಡ್ಡವಾಗಿನಿ ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ರಾಮು ಮೂಲಿಗೆ ಅವರಿಗೆ ಇಲ್ಲಿ ಸನ್ಮಾನ ನಡೀತು. ಅವರು ಜನಪದ ಅಕಾಡೆಮಿ ಸದಸ್ಯರಾಗಿ ಆಗಿದ್ದಾರೆ. ವಿಶೇಷ ಅಂದ್ರೆ ಅವರು ಅವ್ರ ಶಿಷ್ಯರು. ಅವ್ರು ಹೇಳಿದ್ದು ಸತ್ಯ. ಅವರಿಗೆ ಅನಾರೋಗ್ಯದ ಕಾಲದಲ್ಲಿ ಮತ್ತೆ ಇವರು ಹಾಡು ಹಾಡಿದ ಮೇಲೆ, ಹಾಡಪ್ಪ ಅಂದರು, ಹಾಡು ಹಾಡಿದ ಮೇಲೆ ಮತ್ತೆ ಅವರು ಎಷ್ಟೋ ದಿವಸಗಳ ಕಾಲ ಅವರು ಮತ್ತೆ ಇವ್ರ ಹಾಡು ಕೇಳಿನೇ ಮತ್ತೆ ಪ್ರಫುಲ್ಲಿತರಾದರು ಅನ್ನುವಂಥದ್ದು. ಅಂತ ರಾಮು ಮೂಲ್ಗಿ ಅವರಿಗೆ ಇಲ್ಲಿ ಸನ್ಮಾನ ನಡೆದದ. ಇನ್ನು ಅನೇಕರಿಗೆ ಇಲ್ಲಿ ಸನ್ಮಾನ ನಡೆದಿದೆ ಅನ್ನುವಂಥದ್ದು. ಸಂಸ್ಥಾನ ಮಠ ಅವರಿಗೆ, ಮನ್ವಾಚಾರ್ಯ ಅವರಿಗೆ, ಕುಲಕರ್ಣಿ ಅವರಿಗೆ ಇಲ್ಲಿ ಸನ್ಮಾನ ನಡೆದಿದೆ. ಇವರೆಲ್ಲ ಈ ಸಮಾಜಕ್ಕೆ, ಸಾಹಿತ್ಯಕ್ಕೆ, ಸಂಸ್ಕೃತಿಗೆ ಬಹಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವರು. ಅಂಥವ್ರಿಗೆ ಇಲ್ಲಿ ಸನ್ಮಾನ ನಡೆದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಗೌಡಪ್ಪಗಳವರು, ಅವರ ಶಿಷ್ಯರು ಅವ್ರು ಹೆಂಗೆ ಬೆಳೆದಾರ ಅಂತಂದ್ರೆ, ಖರೆ ಖರೆ ಅವರ ಅಧ್ಯಕ್ಷೀಯ ಭಾಷಣ ಕೇಳಿದ ಮೇಲೆ ನಮಗನಿಸ್ತು, ಬಹುಶಃ ಸಂಗಮೇಶ್ ಹಂಡಿಗಿಯವರು ಅವರು ತೆಂಗಿನ ಮರ ಇದ್ದಂಗೆ, ಅವರು ತೆಂಗಿನ ಮರ ಇದ್ದಂಗೆ. ನಮ್ಮ ಗೌಡಪ್ಪಗಳು ಅಂತವ್ರನ್ನ ಮತ್ತು ರಾಮು ಮೂಲಿಗೆ ಅಂತವ್ರನ್ನ ಇಂಥವ್ರನ್ನೆಲ್ಲ ಬಿಟ್ಟು ಹೋಗ್ಯಾರ. ತೆಂಗಿನ ಮರ ಹೆಂಗಂದ್ರೆ ಒಂದು ಗರಿ ಕೆಳಗೆ ಬಂದ್ರೆ ಅದೊಂದು ಗುರುತು ಉಳಿಸ್ತೈತಿ. ಅಂದ್ರೆ ಎಷ್ಟು ವರ್ಷದ ಇತಿಹಾಸದ ಮರ ಅನ್ನೋದು ನಮಗೆಲ್ಲ ತಿಳಿತದ. ಅಂತ ತೆಂಗಿನ ಮರದಂತೆ ಇರ್ತಕ್ಕಂಥವ್ರು ನಮ್ಮ ಹಂಡಿಗೆಯವರು, ಗೌಡಪ್ಪಗಳವರು. ಅವರು ವಾಣಿಜ್ಯ ತೆರಿಗೆ ಇಲಾಖೆಯ ಉಪ ಆಯುಕ್ತರಾದರೂ ಸಹಿತ ಇವತ್ತು ಸಾಹಿತ್ಯಿಕವಾಗಿ ಬಹಳಷ್ಟು ಅಧಿಕೃತವಾಗಿ ತಮ್ಮ ಮಾತುಗಳನ್ನು ಹೇಳಿದ್ದಾರೆ. ಅನೇಕ ಮಠ ಮಾನ್ಯ ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಳಕಳಿ ಅವರಿಗೆ. ಅಂತಹ ನಮ್ಮ ಗೌಡಪ್ಪಗಳವರು ಈ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಬಹಳ ದೊಡ್ಡ ಜವಾಬ್ದಾರಿಯನ್ನು ಹೊರೋದ್ರ ಜೊತೆಗೆ ನಮ್ಮ Dr.Veeresh Handigi ಅವರು ಏನಿದ್ದಾರೆ ಅವರಿಗೆ ಬಹಳಷ್ಟು ಮಾರ್ಗದರ್ಶನ, ಸಹಾಯ ಸಹಕಾರ ಮಾಡತಕ್ಕಂಥವ್ರು ಅವರು ಅದಾರೆ. ಅಂಥವ್ರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ನಮ್ಮ ಗಣಪತಿ ಗಂಗೋಳಿ ಅವರು ಭಾಳ ಹಳೆ ಪರಿಚಯ ನಮಗೆ, ಭಾಳ ದಿನದಿಂದ ಇವತ್ತು ಹಂಡಿಗೆ ಅವ್ರ ಕಾರ್ಯಕ್ರಮದಲ್ಲಿ ನಾವು ಭೇಟಿಯಾದ್ವಿ. ನನಗೆ ಭಾಳ ಸಂತೋಷ ಆಯ್ತು ಅವ್ರ ಮಾತುಗಳನ್ನು ಕೇಳಿ. ಅವರನ್ನು ಈ ವೇದಿಕೆ ಮೇಲೆ ಇದ್ದಿರ್ತಕ್ಕಂಥ ಎಲ್ಲರನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾಳ್ವಾಡವರು ಈ ಇದರಲ್ಲಿ ಕಮಿಟಿಯಲ್ಲಿ ಅದಾರ. ಅವರು ವಯಸ್ಸು ಭಾಳ ಆಗ್ಯಾವ, ಆದರೂ ಅವ್ರು ಇನ್ನೂ 18ರ ಹರಿಯದ ಹಾಗೆ ಇಲ್ಲಿ ಏನು ಅವರು ದೊಡ್ಡರು ಸಣ್ಣರು ಅನ್ನೋದು ಏನೂ ಇಲ್ಲ. ಇಲ್ಲಿ ಅವರು ವಯಸ್ಸಾದವರು ಆದರೂ ಇಲ್ಲಿ ಕುರ್ಚಿ ಹಾಕೋದಿರ್ಬೋದು, ತೆಗೆಯೋದಿರ್ಬೋದು, ಎಲ್ಲ ಮಾಡ್ತಾರಂದ್ರೆ ಸೇವಾ ಮನೋಭಾವನೆ. ಅವ್ರ ಅಣ್ಣಾರ ಅದಾರ ಇಲ್ಲಿ. ನಮ್ಮ ಅವ್ರು ದಪ್ಪ ಬಾರಿಸಲಿ ಅಂತೇಳಿ ಬಂದು ಮೈಕ್ ಹಿಡ್ಕೊಂಡಿದ್ರು ಅವ್ರು. ಅಂದ್ರೆ ಇವೆಲ್ಲ ಬೇಕು ಇವತ್ತು ನಮಗೆಲ್ಲ ಸಾಮಾನ್ಯ ಜ್ಞಾನ ಅಂತಾರ ಅವರು. ಅದಕ್ಕೆ ನಮ್ಮ ಗದಗಿನ ಅಜ್ಜಾರ್ ಅಂತಿದ್ರು, ಇವೆಲ್ಲ ಹಿಂಗೆ ಮಾಡಿದಾಗ ಅವ್ರು ತಮ್ಮ ಭಾಷೆಯೊಳಗೆ ಹೇಳ್ತಿದ್ರು, ಇಂಥವೆಲ್ಲ ಒಳ್ಳೇದು ಮಾಡಿದಾಗ ಏನಂತಿದ್ರು ಅವರು, ನೋಡಪ್ಪ ನಿನಗೆ ಭಾಳ ಏನೈತಿ ಅಂದ್ರೆ ಸಾಮಾನ್ಯ ಜ್ಞಾನ ಐತಿ ಅನ್ನೋದಕ್ಕೆ ಮಾತು ಹೇಳ್ತಿದ್ರು ಅವರು. ನಿಮಗೆ ಭಾಳ ಕಂಡಪಟ್ಟಿ ಕಾಮನ್ ಸೆನ್ಸ್ ಐತಿ ಅಂತ ಹೇಳ್ತಿದ್ರು. ಇಂಥದ್ದು ಬೇಕಾಗೈತಿ ಇವತ್ತು ನಮಗೆಲ್ಲ. ಅಂತಹ ನಮ್ಮ ಹಿರಿಯ ಮಾಳ್ವಾಡವರು, ಇಲ್ಲೊಬ್ಬರು ಮಾಳ್ವಾಡವರು ಕೂತ್ಕೊಂಡಿದ್ದಾರೆ. ಬಹುಶಃ ಇದೆಲ್ಲ ಏನು ತೋರಿಸ್ತದೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಾಹಿತ್ಯಿಕ ಸಾಂಸ್ಕೃತಿಕ ಪ್ರೀತಿಯನ್ನು ತೋರಿಸ್ತದೆ. ಹಾಗಾಗಿ ಇಂಥ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಕಾರ್ಯಕ್ರಮ ಇದಾಗಿರೋದ್ರಿಂದ ನಮ್ಮ ವೀರೇಶ್ ಹಂಡಿಗೆಯವರು ಅವರ ಧರ್ಮಪತ್ನಿಯವರು, ಅವರ ಸಹೋದರರು, ಅವರ ಸಹೋದರಿಯರು ಇಲ್ಲೇ ಕುತ್ಕೊಂಡಿದ್ದಾರೆ. ನಮ್ಮ ಕರ್ಕಿ ಸಾಹೇಬರು ಇಲ್ಲೇ ಬಂದಾರ. ಇವರೆಲ್ಲ ಈ ಪ್ರತಿಷ್ಠಾನವನ್ನು ಸ್ಥಾಪನೆ ಮಾಡೋದ್ರ ಜೊತೆಗೆ ಎಲ್ಲರನ್ನ ಸೇರಿಸಿ ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಅನ್ನುವ ಎಲ್ಲರನ್ನ ಕೂಡಿ ಮಾಡತಕ್ಕಂಥ ಇದು ಕಾರ್ಯಕ್ರಮ. ಇದು ಹಂಡಿಗೆಯವರ ಪ್ರತಿಷ್ಠಾನ ಅಂತಂದರೆ ಇದು ಬರೀ ಹಂಡಿಗೆಯವರ ಮನೆತನದ ಪ್ರತಿಷ್ಠಾನ ಅಲ್ಲ, ಇದು ನಾಡಿನ ಸಾಹಿತ್ಯಾಸಕ್ತರ ಪ್ರತಿಷ್ಠಾನ ಅನ್ನುವಂಥ ಇದು ಈ ಕಾರ್ಯಕ್ರಮ ನಡೀತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನ್ನ ಮೇಲೆ ಭಾಳ ಪ್ರೀತಿ ವಿಶ್ವಾಸ ಅವರಿಗೆ, ಹಂಡಿಗೆ ಸರ್ಗೆ. ಏನ್ರಿ ಬೈರ್ನಟ್ಟಿ ಗುರುಗಳ ಅಂತ ಹೇಳಿನೇ ನಾನು ಭಾಳಷ್ಟು ಸಲ ಅವರು ಸಂಬೋಧನೆ ಮಾಡ್ತಿದ್ರು. ಅಂತಹ ಒಬ್ಬ ಸಾಹಿತ್ಯ ಮೇರು ಪರ್ವತವಾಗಿರ್ತಕ್ಕಂಥ ಹಂಡಿಗೆಯವರು, ಬಹುಶಃ ಅವರು ಭೌತಿಕ ಕಾಯ ಇಲ್ಲ. ಬಸವಣ್ಣವರು ಹೇಳ್ತಾರೆ, ಸ್ಥಾವರ ಕಳವುಂಟು ಜಂಗಮ ಕಳವಿಲ್ಲ ಅಂತ ಹೇಳ್ತಾರೆ. ಇವತ್ತು ಸ್ಥಾವರ ಮಾಯವಾಗಿರ್ಬೋದು, ಆದರೆ ಜಂಗಮ ಆಸ್ತಿ ಏನು ಸಾಹಿತ್ಯವನ್ನು ಬಿಟ್ಟು ಹೋಗ್ಯಾರ, ಶಿಷ್ಯರನ್ನು ಬಿಟ್ಟಾರ, ಪ್ರಶಿಷ್ಯರನ್ನು ಬಿಟ್ಟು ಹೋಗ್ಯಾರ, ಅದು ಜಂಗಮ ಆಸ್ತಿ. ಅಂತಹ ಒಂದು ಅಪರೂಪ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಅಪರೂಪದ ಈ ಪ್ರತಿಷ್ಠಾನ ಅಪರೂಪದ ಯುವ ಸಾಹಿತಿಗೆ ಏನು ಇವತ್ತು ಪ್ರಶಸ್ತಿ ಕೊಟ್ಟಿದ್ದು, ಅವರು ಅದನ್ನು ಬಹಳಷ್ಟು ಸಂತೃಪ್ತಿಯಿಂದ ಸ್ವೀಕಾರ ಮಾಡಿದ್ದು ನಮಗೆಲ್ಲ ಹೆಮ್ಮೆಯ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಅಪರೂಪದ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತು ಅನ್ನುವಂಥದ್ದು. ವಿಶೇಷ ಅಂತಂದ್ರೆ ನಾವೆಲ್ಲ ಎಷ್ಟು ಮಂದಿ ಮಾತಾಡೀವಿ, ನಾವೆಲ್ಲ ಬೆಳ್ಳಗೀವಿ. ಇಲ್ಲೇನು ಸಂಸ್ಥಾನ ಮಠರು, ಮನ್ಮಾಚಾರಿ, ಕುಮಾರಿ ಕುಲಕರ್ಣಿ ಏನದಾರ, ಅವ್ರು ಮೂರು ಮಂದಿ ಬಂಗಾರದಂಗೆ ಕಾಣ್ತಾರೆ. ನಾವೆಲ್ಲ ಬೆಳ್ಳಿ ಹಂಗ ಕೆಬ್ಬಣದಂಗೆ ಕಾಣಕತ್ತೀವಿ. ಈಗಾಗಲೇ ಸಮಯ ಭಾಳ ಆಗ್ಯದ. ಏನು ಅಂತಂದರೆ ನಮ್ಮ ವೀರೇಶ್ ಹಂಡಿಗೆಯವರು ಭಾಳ ಒಳ್ಳೆಯ ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ಯಾರ. ಈ ಮಹಾವಿದ್ಯಾಲಯದಲ್ಲಿ ಇದಕ್ಕೆ ಒಳ್ಳೆಯ ಸೂಕ್ತವಾಗಿರ್ತಕ್ಕಂಥ ವೇದಿಕೆ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಲಿಂಗಶೆಟ್ರು ಅವರು ಭಾಳತ್ತು ಮಾತಾಡಲಿಲ್ಲ, ಅವರು ಸ್ವಲ್ಪ ಮಾತಾಡಿದ್ರು. ಬಹುಮಾನ ಅವ್ರಿಗೆ ಕೊಡ್ಬೇಕು ನಾವು, ಸ್ವಲ್ಪ ಮಾತಾಡಿದ್ರು ಅವರು. ಹಾಗೆ ನಾವು ಭಾಳತ್ತನ ಮಾತಾಡಿದ್ರೆ ಬಹುಮಾನ ಬರೋದಿಲ್ಲ, ಬರೋದಿಲ್ಲ ಅನ್ನೋದು ಗೊತ್ತಿದ್ದ ನಾನು ಮಾತಾಡಕತ್ತೀನಿ. ಹಾಗಾಗಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ, ಸಂಗಮೇಶ್ ಹಂಡಿಗೆ ಅವರ ತತ್ವ ಸಿದ್ಧಾಂತ, ಅವರ ಯೋಚನೆ ಯೋಜನೆಗಳು ನಮ್ಮೆಲ್ಲರಲ್ಲಿ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.